ತೊಗೊಂಡಿನಿ. ಅವ್ರಿಕಾಯಿನೂ ಹಾಕ್ಲತ್ತೀನಿ ನೋಡ್ರಿ. ಹಾಯ್, ಹಲೋ, ನಮಸ್ಕಾರ. ಎಲ್ರು ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅನ್ಕೊಂಡು ನಾನು ಕೂಡ ಆರಾಮಾಗಿದ್ದನು. ಇವತ್ತೇನತ್ತಂದ್ರ ಹೊಸ ರೆಸಿಪಿ ನಾವು ಮಾಡಾಕತ್ತೀವ್ರಿ. ಮುಂಚೆ ಅದಕ್ಕೆ ಏನ್ ಹತ್ತತಿ ಏನಿಲ್ಲ ಅಂತೇಳಿ ನೋಡೋಣ ಬರ್ರಿ. ನೋಡ್ರಿ, ಬೀನ್ಸ್ ತೊಗೊಂಡನು. ಅದಕ್ಕಿಂತ ಮುಂಚೆ ಏನೈತ್ರಲ್ಲ, ಬೀನ್ಸ್ ಏನೈತ್ರಲ್ಲ ಈ ಥರ ತೊಳಿಬೇಕು ಚಲೋ ತಂಗಿ, ಯಾಕಂದ್ರೆ ಔಷಧ ಹೊಡೆದಿರ್ತಾರೋ. ಈಗ ಏನಂತಾರಲ್ಲ, ಬೀನ್ಸ್ ತೊಳ್ದೈತಿ. ಒಂದೊಂದು ಏನು ತೊಗೊಂಡ್ ಕಿಶಿಂದ ಸಣ್ಣಗೆ ಕಟ್ ಮಾಡೋಣ. ನೋಡ್ರಿ, ಅವ್ರಿಕಾಯಿ ತೊಗೊಂಡನು. ಅವ್ರಿಕಾನು ಒಂದು 10 ಅವ್ರಿಕಾಯಿ ತೊಗೊಂಡನು. ಅವನು ಸಣ್ಣಗೆ ಕಟ್ ಮಾಡೋಣ್ರಿ.
ಅದನ್ನ ತೊಳೆದೆ?
ಹಾಂ, ತೊಳ್ದನು. ನೋಡ್ರಿ, ಗಜ್ರಿಕಾಯಿನೂ ಸ್ವಚ್ಛಂಗಿ ಈ ಥರ ತೊಳಿಬೇಕ್ರಿ. ಯಾಕಂದ್ರೆ ಇವಕ್ಕೇನು ಔಷಧದೇನು ಹೊಡೆದಿರಲ್ಲ ಅಂದ್ರೂ ಮಣ್ಣು ಇರ್ತೈತಿ, ಚಲೋ ಹಿಂಗೆ ತೊಳಿಬೇಕ್ರಿ.
ಮಣ್ಣು ಇರ್ತದೆ ರೀ.
ನಾವು ಮನೆಯಲ್ಲಿ ತಂದ್ರೂ ಮನ್ಯಾಗ ತೊಳಿಬೇಕು. ನೋಡ್ರಿ, ಟಮಾಟಿ ಆಮೇಲೆ ಬಟಾಟಿ ಒಂದು ತೊಗೊಂಡನು. ಈಗ ಏನೈತಿರಲ್ಲ, ಇದೇನೈತಿರಲ್ಲ, ನಮ್ಮ ಮನೆ ಹೊಲ್ದಾಂದ ಏನೈತಿರಲ್ಲ, ಒಂದು ಡುಮ್ಮು ಮೆಣ್ಸಿಕಾಯಿ, ಡಬ್ಬು ಮೆಣ್ಸಿಕಾಯಿ.
ಕಾಶ್ಮೀರಿ ಮೆಣಸಿಕಾಯಿ.
ಕಾಶ್ಮೀರಿ ಮೆಣ್ಸಿಕಾಯಿ ನಮ್ಮ ಹೊಲ್ದಾನ್ ತೊಗೊಂಡೇನ್ರಿ ನಾನು. ಇದೇಂತಿರಲ್ಲ ಪಾಲಕ್ ಪಲ್ಯ. ನೋಡ್ರಿ, ಇದನ್ನು ಕೂಡ ಏನಂತಾರಲ್ಲ ಈ ಥರ ಸಣ್ಣಂಗಿ ಹೆರ್ಚ್ಬೇಕ್ರಿ ನಾವು.
ಯಾವುದು?
ಗಜರಿಕಾಯಿ.
ಬಟಾಜಿ ಹೆರ್ಸ್ಕೊಂಡೆ.
ಸಣ್ಣಕ್ಕೆ ಅದ ನನ್ರ ಮತ್ತೆ ಹೆರ್ಸ್ಲಕ್ ಹೆಣ್ಮಕ್ಳದ.
ಇಲ್ಲಿ ಭಾಳ ಅವಸರ ಕಟ್ ಮಾಡತ್ತಿಲ್ಲ, ಅದಕ್ಕೆ ಹೆರ್ಸ್ಕೊಳತ್ತಿ.
ದಿನ ಈ ಥರ ನಾವು ದಿನ ಇದು ಡೈಲಿ ರೂಟೀನ್ ಐತ್ರಿ ನಮ್ದು.
ಐತಂದ್ರೆ ಐತಂದ್ರೆ ಬಟ್ಟಿಗೆ.
ಹತ್ತಾಕ ಸಾಧ್ಯನೇ ಇಲ್ಲ.
ನಾನು.
ಸುರ್ತು ಬಂದಾಳು ಸಂಗ್ಲಿಗೆ.
ಯಾರು?
ಸುರ್ತಿ.
ಹ್ಞೂ ಹ್ಞೂ ಎಂದ?
ಬಂದ. ನೀನೇ ಬಂದ.
ಬಟಾಟಿ ಸಣ್ಣ ಕಟ್ ಮಾಡತ್ತ.
ಹ್ಞೂ, ಮ್ಯಾಗಿನ ಸೊಪ್ಪಿ ಇಷ್ಟಿರ್ಲಿ.
ಹ್ಞೂ.
ದಪ್ಪ ಮೆಣಸಿನ್ಕಾಯಿ ಐತಲ್ರಿ, ಅದನ್ನು ಕೂಡ ನೋಡ್ರಿ
ಕಾಶ್ಮೀರ್.
ಕಟ್ ಮಾಡಾಕತ್ತೀವಿ ರೀ. ಅಂದ್ರೆ ಒಳಗಿನ ಇರ್ತಕ್ಕಂಥ ಬೀಜ ತೆಗ್ದೀವಿ ರೀ. ತೆಗೆದ ಉದ್ದಂಗಿ ಕಟ್ ಮಾಡತ್ತೀವಿ ನೋಡ್ರಿ. ಈಗ ಟೊಮೆಟೊ ಕಟ್ ಮಾಡತ್ತೇವೆ.
ನೋಡ್ರಿ, ಈಗ ಏನಂತಾರಲ್ಲ, ಪಾಲಕ್ ತೊಗೊಂಡು ನಾನು ಪಾಲಕ್ ಹೋಳಾಕತ್ತನ್ರಿ. ಈ ಥರ ಸಣ್ಣ ಹೋಳಿ ಇದನ್ನ ಮಿಕ್ಸಿ ಒಳಗೆ ಸಣ್ಣ ಮಾಡ್ಕೊಂಡ್ ಬರ್ಬೇಕ್ರಿ.
ಇದೇಂತ ನೋಡ್ರಿ, ಪುದೀನ ತೊಗೊಂಡೀವಿ ರೀ. ಪುದೀನ ಕೂಡ ಏನೈತಿ ಮಿಕ್ಸರ್ನ ಹಾಕೊಂಡ ಬರೋಣ್ರಿ.
ಒಂದು ಸ್ವಲ್ಪ ಏನಂತಾರೆ ನೀರು ಹಾಕೊಂಡ್ರಿ ಅದ್ರ. ನೋಡ್ರಿ, ಎರಡ ಉಳ್ಳಾಗಡ್ಡಿ ತೊಗೊಂಡನು. ಉಳ್ಳಾಗಡ್ಡಿ ಏನಂತಾರಲ್ಲ, ಇದೇ ಥರ ಸಣ್ಣ ಹೋಳ್ಬೇಕು. ಈಗ ಅದನ್ನು ಏನಂತಾರ ಸಣ್ಣ ಹೋಳಾಕತ್ತೀನಿ ನೋಡ್ರಿ ನಾ. ಏನಪ್ಪಾ ಇಷ್ಟೆಲ್ಲ ತೊಗೊಂಡಾರು, ಇವ್ರು ಏನು ಮಾಡ್ತಿರ್ಬಹುದು ಅಂತಂದ ನಿಮಗೂ ಕುತೂಹಲ ಇರಬೇಕು. ಕಡಿತನ ನೋಡ್ರಿ, ನಿಮಗೂ ಗೊತ್ತಾಕತ್ ನಾವ್ ಏನು ಮಾಡಾಕತ್ತೀವಿ ಅಂತ ಹೇಳಿ. ಓಕೆ, ಇವಾಗ ಏನಂತಾರಲ್ಲ, ಗ್ಯಾಸ್ ಚಾಲು ಮಾಡೋಣ ಬರ್ರಿ. ಮೊದ್ಲಿಗೆ ಗ್ಯಾಸನ್ನ ಚಾಲು ಮಾಡೋಣ. ಇವಾಗ ಏನಂತಾರಲ್ಲ, ಕುಕ್ಕರ್ ಇಡಾತ ನೋಡ್ರಿ ನಾ. ಕುಕ್ಕರ್ ಏನಂತಾರಲ್ಲ ಒಂದ್ ಸ್ವಲ್ಪ ಕಾಯಿಲಿ. ಕಾದ ನಂತರ ಏನಂತಾರಲ್ಲ ಎಣ್ಣೆ ಹಾಕೊಂಡ್ರಿ. ಎಣ್ಣೆ ಬರ್ರಿ, ಎಣ್ಣೆ ಹಾಕೊಂಡು ನೋಡ್ರಿ. ಒಂದ್ 5-6 ಚಮಚ ಏನಂತಾರಲ್ಲ ಎಣ್ಣೆ ಹಾಕೊಂಡ್ರಿ. ಒಂದ್ ಸ್ವಲ್ಪ ಎಣ್ಣೆ ಕಾಯ್ಬೇಕು. ಎಣ್ಣೆ ಕಾಯಿಲ್ರಿ. ಈಗ ಏನಂತಾರಲ್ಲ ಒಂದ್ ಚಮಚ ಆಗಷ್ಟು ಅಂತಲೇ ಸಾಸ್ಮೆ ಹಾಕೊಂಡ್ರಿ. ಇವಾಗ ಏನಂತಾರಲ್ಲ ಜೀರಿಗೆ ಹಾಕೊಂಡು. ಎಣ್ಣೆ ಅಂತೂ ಮಸ್ತ್ ಕಾದೈತ್ರಿ. ಕರಿಬೇವು ತಪ್ಲ ತೊಗೊಂಡನು, ಸಾದಾ ಕರಿಬೇವು ತಪ್ಲ. ನೋಡ್ರಿ, ನಾ ಏನಂತಾರಲ್ಲ ಚಕ್ಕಿ, ಆಮೇಲೆ ನೋಡ್ರಿ ಲವಂಗ, ದಾಲ್ಚಿನ್ನಿ ತೊಗೊಂಡನು.
ಇಲ್ಲ.
ನೋಡ್ರಿ, ಮಸಾಲೆ ಪತ್ರಿ ತೊಗೊಂಡನು. ಇವಾಗ ಏನಂತಾರಲ್ಲ ಮಸಾಲೆ ಪತ್ರಿನ ಹಾಕಿ ನೋಡ್ರಿ. ಇದೇನಂತಲ್ಲ ಚಲೋ ತಂಗಿ ಒಂದ್ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಾಕೊಂಡ್ಬರ್ರಿ, ಮೆಣಸಿನ್ಕಾಯಿ ಹಾಕೊಂಡ್ರಿ.
ಉಳ್ಳಾಗಡ್ಡಿ ಕೂಡ ಹಾಕೊಳ್ಳೋಣ ನೋಡ್ರಿ.
ನೋಡ್ರಿ, ಕರಿ ಮೆಣಸಿನಕಾಳ ಒಂದು ಏಳೆಂಟು ಕರಿ ಮೆಣಸಿನಕಾಳು ಏನಂತಾರಲ್ಲ ಪುಡಿ ಮಾಡಿ ಸಣ್ಣ ಮಾಡಿ ಇಟ್ಟಿದ್ನ್ರಿ, ಈಗ ಅದನ್ನೂ ಹಾಕಿನಿ ನೋಡ್ರಿ. ಒಂದ್ ಸ್ವಲ್ಪ ಉಳ್ಳಾಗಡ್ಡಿ ಏನಂತಾರಲ್ಲ ಚಲೋ ತಂಗಿ ಫ್ರೈ ಆಗಬೇಕು, ಸ್ವಲ್ಪ ಚಲೋ ತಂಗಿ ಹುರ್ಕೋಬೇಕ್ರಿ ಅದನ್ನ ಉಳ್ಳಾಗಡ್ಡಿ ಅಂತೂ. ನೋಡ್ರಿ, ಒಂದು ನಾಲ್ಕೈದು ಆಗಷ್ಟೇ ಅಂತಾರಲ್ಲ ಕಾಜು ತೊಗೊಂಡ್ರು ಕಾಜುನು ಹಾಕೊಂಡ್ರಿ. ಇವಾಗ ಬಟಾಟೆ ಹಾಕೋಣ. ನೋಡ್ರಿ, ಈಗ ಗಜ್ರಿಕಾಯಿ ಹಾಕೋಣ. ನೋಡ್ರಿ, ಒಂದೊಂದು ವಸ್ತು ಹಾಕಿದ ಮೇಲೂ ಈ ಥರ ನಾವು ತಿರುಗಬೇಕು. ಯಾಕಂದ್ರೆ ಫ್ರೈ ಮಾಡಿರ್ತೀವಲ್ರಿ, ಎಲ್ಲ ಎಣ್ಣೆ ಹತ್ತತೈತಿ ಅಂತಂದ ಈ ಥರ ನಾವು ಚಲೋ ತಂಗಿ ತಿರುಗ್ಬೇಕ್ರಿ. ಇವಾಗ ಏನಂತಾರಲ್ಲ ಬೀನ್ಸ್ ಹಾಕೊಂಡ್ರಿ. ಇಲ್ಲಿ ನೋಡ್ರಿ, ಒಂದು ಐದಾರ ನಾನು ಅವ್ರಿಕಾಯಿ ತೊಗೊಂಡಿನಿ, ಅವ್ರಿಕಾನು ಹಾಕ್ಲಾತೀನಿ ನೋಡ್ರಿ. ಮೆಣ್ಸಿಕಾಯಿ ತೊಗೊಂಡಿನಿ ಅಲ್ರಿ ಒಂದು. ಇವಾಗ ಮೆಣ್ಸಿಕಾಯಿ ಆಮೇಲೆ ಟಮಾಟಿ ಎರಡು ಹಾಕೊಂಡ್ರಿ. ಇವಾಗ ನೋಡ್ರಿ, ನಾ ಹಸಿ ವಟಾಣಿ ತೊಗೊಂಡಿನಿ. ಹಸಿ ವಟಾಣಿ ಐತ್ರಲ್ಲ ಸುಲಿದಿಟ್ಟಿದ್ನಿ. ಇವಾಗ ಹಸಿ ವಟಾಣಿನೂ ಹಾಕ್ಲತ್ತೀನಿ ನೋಡ್ರಿ. ನೀವು ಒಣ ವಟಾಣಿ ಇದ್ರೂ ನೆನೆ ಇಟ್ಕೇಶಿಂದ ಹಾಕ್ಬೋದು. ನಾವು ಈ ಥರ ಏನಂತಾರಲ್ಲ ಒಂದು 5 ನಿಮಿಷ ಏನೈತ್ರಲ್ಲ ಕೈ ಬಿಡಲ್ದ ಈ ಥರ ತಿರುಗ್ಬೇಕ್ರಿ. ಯಾಕಂದ್ರೆ ಎಲ್ಲಾನು ಇವಾಗ ಕೈಪಲ್ಯ ವಸ್ತು ಹಾಕಿವಿಲ್ರಿ, ಅದ್ರಗೋಸ್ಕರ ಏನೈತಿ ಚಲೋ ತಂಗಿ ಫ್ರೈ ಆಕೈತೆ ಅನ್ಕೇಶಿಂದ ಒಂದು 5 ನಿಮಿಷ ಅಷ್ಟ ಕೈ ಬಿಡಲ್ದ ನಾವು ತಿರುಗ್ಬೇಕ್ರಿ. ಮಸ್ತ್ ಫ್ರೈ ಆಗೈತಿ ನೋಡ್ರಿ, ಈ ತರ ಫ್ರೈ ಆಗೈತಿ. ಈ ತರ ನಾವು ನೀವು ಆದ್ರೂ ಮಾಡಿದ್ರು ಇದೇ ತರ ನಾವು ಎಷ್ಟು ಚಲೋ ಫ್ರೈ ಮಾಡ್ತಿಲ್ಲ ಅಷ್ಟ ಮಾಡ್ರಿ ರುಚಿ ಹತ್ತೈತಿ. ಇವಾಗ ಏನಂತಾರಲ್ಲ ನೋಡ್ರಿ, ಒಂದ್ 4 ಟಮಾಟಿ ತಗೊಂಡ್ರ ನಾ ಸಣ್ಣ. ಇವಾಗ ಏನಂತಾರಲ್ಲ ಹಂಗ ಇದ್ರಾಗ ಇಡ್ತೇನ್ರಿ, ಅವ್ನ್ ಕಟ್ ಮಾಡಂಗಿಲ್ಲ ನೋಡ್ರಿ. ಈಗ ಅಕ್ಕಿ ಏನಂತಾರಲ್ಲ ಮುಂಚೆನ ತೊಳೆದು ನಾನು ತೊಳೆದಿಟ್ಟಿದ್ನಿ, ಇವಾಗ ಕೂಡ ಹಾಕೊಂಡ್ರಿ. ಇವಾಗಂತ್ರು ಏನ್ ಮಾಡ್ಲಾಕತ್ತಾರ ಅಂತ ಹೇಳಿ ನಿಮಗಂತ್ರು ಗೊತ್ತಾಗಿರ್ಬೇಕು. ವಾವ್, ಎಷ್ಟ್ ಮಸ್ತ್ ಕಾಣ್ಲತ್ತ ನೋಡ್ರಿ.
ಒಂದ್ ಚಮಚ ಆಗಷ್ಟು ಅಂತಲ್ಲ ಧನಿಯಾ ಪುಡಿ ತೊಗೊಂದನು. ಗರಂ ಮಸಾಲ ಹಾಕೊಂಡ್ರಿ. ನೋಡ್ರಿ, ಈ ಥರ ತಿರ್ಗೊಂಡು ನಾವು ಜಲ್ದಿ ನೀರು ಹಾಕಂಗಿಲ್ಲ, ಒಂದು ಸ್ವಲ್ಪ ತಿರ್ಗೊಂಡ್ರಿ ಚಲೋ ತಂಗಿ. ನೋಡ್ರಿ, ಒಂದು ಸ್ವಲ್ಪ ಏನಂತಾರಲ್ಲ ಕೆಂಪು ಪೌಡ್ರ ಹಾಕೊಂಡ್ರಿ. ಮನೆಯಲ್ಲಿ ಯೂಸ್ ಮಾಡುವಂಥದ್ದಂದ್ರ ಅಲ್ರಿ, ನಾವು ಸಪ್ರೇಟ ಮೆಣಸಿನ್ಕಾಯಿ ತಗೊಂಡ ಹಾಕಿದ್ದ ಪೌಡ್ರ್ ಐತಿ ಅದು. ಇವಾಗ ಹಾಕೊಂಡ್ರಿ. ಇವಾಗ ಏನಂತಾರಲ್ಲ ನೀರು ಹಾಕೊಂಡ್ರಿ. ಇದಕ್ಕೆ ಎಷ್ಟು ಹತ್ತತ್ಲ ಅಷ್ಟ ನೀರು ತೊಗೊಂಡ್ರಿ, ಅಷ್ಟ ನೀರು ಹಾಕೋಣ. ನೋಡ್ರಿ, ರುಚಿಗೆ ತಕ್ಕಷ್ಟು ಏನಂತಾರಲ್ಲ ಉಪ್ಪು ಹಾಕೊಂಡ್ರಿ. ಈಗ ಏನೈತಿಲ್ಲ ಕೊತ್ತಂಬರಿ ಹಾಕೊಂಡ್ರಿ. ನೋಡ್ರಿ, ಈಗೆಲ್ಲಾನು ಮಸಾಲೆ ಹಾಕಿತ್ರಿ. ಇವಾಗ ಏನಂತಾರ ಪಾಲಕ ಪುದೀನ ಸಣ್ಣ ಮಾಡಿ ಇಟ್ಟಿದ್ನಿ. ಈಗ ಏನಂತಾರಲ್ಲ ಅದನ್ನು ಹಾಕೊಂಡ್ರಿ. ತಿರುಗೊಂಡ್ರಿ. ಓಪನ್ ಮುಚ್ಚೋಣ್ರಿ. ಇವಾಗ ಒಂದೆರಡು ಸಿಟ್ಟಿ ಆಗೋ ತನಕ ವೇಟ್ ಮಾಡೋಣ್ರಿ. ರೀ, ಅನ್ನ ಮಾಡಿದೀವಿ ನೋಡ್ರಿ, ಚಿತ್ರಾನ್ನ. ಇವಾಗ ಕುದ್ದತ್ತೆ ಇಲ್ಲ ನೋಡೋಣ ಬರ್ರಿ. ಗ್ಯಾಸ್ ಅನ್ನ ಬಂದ್ ಮಾಡೀನ್ರಿ ನಾನು. ಯಾಕಂದ್ರ ಈಗ ಮುಂಚೆ ಅಂತಾರಲ್ಲ ಹವಾ ಎಲ್ಲ ಬಿಟ್ಟಿದ್ನ್ರ ಕುಕ್ಕರ್ದ. ಇವಾಗ ನೋಡೋಣ ಬರ್ರಿ. ನೋಡ್ರಿ, ಮಸ್ತ್ ಕುದೈತಿ. ಈಗಂತ್ರಲ್ಲ ರುಚಿ ಹೆಂಗೈತಿ ಅಂತೇಳಿ ನೋಡೋಣ ಬರ್ರಿ. ರುಚಿ ಅಂತೂ ಮಸ್ತ್ ಆಗೈತಿ. ನೀವು ಕೂಡ ಮಾಡ್ರಿ, ಯಾಕಂದ್ರ ಮಕ್ಕಳ ಇದ್ದ ಮನ್ಯಾಗ ಇದನ್ನಂತೂ ಮಾಡಿದ್ರ ಮಕ್ಳು ಡೈಲಿ ಬಿಡ್ತಾರೆ, ಮಾಡ್ಕೊಡ್ ಮಾಡ್ಕೊಡ್ತಾ. ಅಷ್ಟ್ ಭಾರಿ ಐತಿ, ಅಷ್ಟ್ ರುಚಿ ಐತಿ. ಇದ ನಿಮ್ಗೆ ಇಷ್ಟ ಆಗಿದೆ ಅಂತ ನಾ ಅಂತ ಅನ್ಕೊಂಡನು. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಕಮೆಂಟ್ ಮಾಡ್ರಿ. ನಮಸ್ತೆ.